2000 ವರ್ಷಗಳ ಇತಿಹಾಸ ಇದೆ. ಇವತ್ತು ಭಾರತದಲ್ಲಿ ಒಂದು 14-15 ಅಧಿಕೃತ ಭಾಷೆಗಳಿರ್ಬೋದು. ಆಡು ಭಾಷೆಗಳಾದ್ರೆ ಒಂದು 70, 80, 100 ಇರ್ಬೋದು. ಆದ್ರೆ ಅಧಿಕೃತವಾದ ಭಾಷೆಗಳು ಒಂದು 15 ಇರ್ಬೋದು. ಅದರಲ್ಲಿ ನಮ್ಮ ಕನ್ನಡ ಭಾಷೆ ಪ್ರಾಚೀನ ಏನು ಭಾಷೆಗಳಿದೆ ಇಂಡಿಯಾದಲ್ಲಿ, ಅದರಲ್ಲಿ ಸಂಸ್ಕೃತ ಒಂದು, ತಮಿಳು ಒಂದು, ಕನ್ನಡ ಒಂದು, ಮೂರು ಭಾಷೆಗಳೇ ಪ್ರಾಚೀನ ಭಾಷೆಗಳು. ಆದ್ರೆ ಹಿಂದಿ ಕೂಡ ಇತ್ತೀಚೆಗೆ ಬಂದಿರುವಂಥದ್ದು. ನಮ್ಮ ಕನ್ನಡಕ್ಕೆ ಇರುವಂತ 2000 ವರ್ಷಗಳ ಇತಿಹಾಸ ಹಿಂದಿಗೆ ಇಲ್ವೇ ಇಲ್ಲ. ಅವೆಲ್ಲ 600, 700, 800 ವರ್ಷದಿಂದ ಬಂದಿರೋದು. ನಮ್ದು ಭಾಷೆಗೆ ಸುಮಾರು 2000 ವರ್ಷಗಳ ಇತಿಹಾಸ ಇದೆ. ಇಂಥ ಭಾಷೆಯನ್ನ ಪಡೆದಾಗ ಅಂತ ನಾವು ಧನ್ಯರು ಅಂತ ಹೇಳ್ತಾ, ನಮ್ಮ ಏನು ಒಂದು ತ್ಯಾಗರಾಜ್ ಅವರು ಇವತ್ತು ಮಕ್ಕಳ ಕೈಲಿ ಒಳ್ಳೆಯ ಕಾರ್ಯಕ್ರಮಗಳು ನಡೆಸ್ಕೊಡ್ತಾ ಇದ್ದಾರೆ. ನಮಗೆ ಕನ್ನಡ ರಾಜ್ಯೋತ್ಸವ ಮಾಡೋದಲ್ಲ, ಮಕ್ಕಳುಗಳು ಕೂಡ ಓದೋದು ಒಂದೇ ಇಂಪಾರ್ಟೆಂಟ್ ಅಲ್ಲ, ಓದೋದ್ರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಕನ್ನಡದ ವಾತಾವರಣ ಬೆಳೆಸುವಂತ ಒಂದು ಕೆಲಸಗಳನ್ನ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು. ಬರೀ ಓದಿದ್ರೆ ಮಾತ್ರ ಅಷ್ಟಲ್ಲ, ಮಕ್ಕಳು ಬೆಳವಣಿಗೆ ಆಗ್ಬೇಕಾದ್ರೆ ನೃತ್ಯ, ಸಂಗೀತ ಇವೆಲ್ಲ ಕೂಡ ಅವಾಗ ಮಕ್ಕಳಿಗೆ ಇರಬೇಕಾಗುತ್ತೆ. ಬರೀ ಓದೋದು ಒಂದೇ ಮುಖ್ಯ ಅಲ್ಲ ಅಂತ ಒಂದು ಸಂಸ್ಕಾರವನ್ನ ನಮ್ಮ ಎಲ್ಲ ನಾಗರಿಕರು, ನಮ್ಮ Gowribidanurನ ಅನೇಕ ಶಾಲೆಗಳು, ಸಂಗೀತ ಶಾಲೆಗಳು ಇರ್ಬೋದು, ನೃತ್ಯ, ಭಾವಗೀತೆಗಳ ಶಾಲೆಗಳು ಬಹಳಷ್ಟು ಇವೆ ಅಂತ ಗೊತ್ತಾಯ್ತು ಇವತ್ತ ನೋಡಿ. ಅವರೆಲ್ಲ ಮಕ್ಕಳು, ತಾಯಂದಿರು ಕೂಡ ಅಲ್ಲಿಗೆ ಮಕ್ಕಳನ್ನು ಕಳಿಸಿ ಓದೋದ್ರ ಜೊತೆಗೆ ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತ ಒಂದು ವಾತಾವರಣ ಕ್ರಿಯೇಟ್ ಮಾಡ್ತಾ ಇದೆ. ಎಲ್ಲ ಸಂತೋಷ. ಇದೇ ರೀತಿ ನಮ್ಮ ತ್ಯಾಗರಾಜ್ ಏನು ಇವತ್ತು ಕನ್ನಡದ ಬಗ್ಗೆ ಇಷ್ಟು ಅಭಿಮಾನ ಇಟ್ಕೊಂಡು ಕಾರ್ಯಕ್ರಮ ನಡೆಸ್ತಾವ್ರೆ, ಖಂಡಿತ ಸಂತೋಷ. ಅವರು ಕೂಡ ಬಹಳಷ್ಟು ಮನಸ್ಪೂರ್ವಕವಾಗಿ ಹೃದಯದಿಂದ ಕನ್ನಡದ ವಾತಾವರಣ ಬೆಳೆಸಬೇಕು ಅನ್ನೋ ಒಂದು ಆಸೆಯಿಂದ ಇಂಥ ಕಾರ್ಯಕ್ರಮ ನಡೆಸ್ಕೊಡ್ತಾವ್ರೆ. ನನಗೆ ಮನದಟ್ಟಾಗಿದೆ, ರಿಯಲಿ ಅವರು ನಿಜಕ್ಕೂ ಕೂಡ ಅತ್ಯಂತ ಕನ್ನಡದ ಬಗ್ಗೆ ಅಭಿಮಾನ ಇರುವಂತಹ ವ್ಯಕ್ತಿ ಅಂತ. ಅವ್ರ ಮುಂದೆ ಕೂಡ ಯಾವುದೇ ಒಂದು ಕನ್ನಡದ ಕಾರ್ಯಕ್ರಮಗಳನ್ನು ಮಾಡಿದ್ರು ಕೂಡ ಅವ್ರಿಗೆ ನಾನು ಕೈ ಜೋಡಿಸ್ತೀನಿ ಮುಂದಿನ ಯಾವತ್ತೇ ದಿನಗಳಲ್ಲಿ ಅಂತ ಹೇಳ್ತಾ, ಇದೇ ರೀತಿ ಕನ್ನಡದ ಬಗ್ಗೆ ಅಭಿಮಾನ, ವಿಶ್ವಾಸ ನಮ್ಮ ಗೌರಿಬಿದನೂರು ಜನತೆಗೆ ಯಾವತ್ತೂ ಕೂಡ ಇರಲಿ ಅಂತ ಕೇಳ್ಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.